ಲಾ ಅಂಡ್ ಆರ್ಡರ್ ಸಮಸ್ಯೆ ಮಾಡದೆ ಒಳ್ಳೆ ಸತ್ಪ್ರವರ್ತ ಸತ್ ಸತ್ಪ್ರವರ್ತನವನ್ನ ಅಳವಡಿಸ್ಕೊಳ್ತಾರೋ ಅವರನ್ನ ಮಾತ್ರ ನಾವು ರೌಡಿ ಶೀಟ್ ಕ್ಲೋಸ್ ಮಾಡಿ ಅವ್ರಿಗೆ ಮಾತ್ರ ಈ ರೀತಿ ನಾವು ಅನುಕೂಲ ಮಾಡಿಕೊಡ್ತೇವೆ ಅಂತ ಹೇಳ್ತಾ ಇದ್ದೇನೆ. ಪ್ರತಿಯೊಂದು ಪೊಲೀಸ್ ಸ್ಟೇಷನ್, ಪ್ರತಿಯೊಂದು ರೌಡಿ ಮೇಲೆ ನಮ್ಮ ನಿಗಾ ಇರ್ತದೆ. ರೌಡಿ ಶೀಟ್ ಓಪನ್ ಮಾಡಿದ ಉದ್ದೇಶನೇ ನಿಮ್ಮ ಮೇಲೆ ಸತತ ಟ್ವೆಂಟಿ ಫೋರ್ ಸೆವೆನ್ ನಿಗಾ ವಹಿಸೋಕೆ ನಮ್ಗೆ ಅನುಕೂಲವಾಗ್ತದೆ ಅಂತ ನಾವು ರೌಡಿ ಶೀಟ್ ಓಪನ್ ಮಾಡ್ತೇವೆ. ನಿಮ್ಮ ಪ್ರತಿಯೊಂದು ಮೂವ್ಮೆಂಟ್ ಅನ್ನ ನಾವು ನೋಡ್ತಾ ಇರ್ತೇವೆ. ಅಷ್ಟೇ ಅಲ್ಲದೆ ಮುಂದೆ ತಾಂತ್ರಿಕ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಜಿಲ್ಲೆಯಲ್ಲಿ ನೀವು ಗಡಿಪಾರು ದಾಟುವಾಗ, ನಮ್ಮ ಗಡಿ ಭಾಗವನ್ನು ದಾಟುವಾಗ, ಯಾವುದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಓಡಾಡುವ ಓಡುವಾಗ, ಮೇನ್ ಮೇನ್ ಸೆಂಟರ್ಗಳನ್ನು ಓಡಾಡುವಾಗ ಕೂಡ ನಿಮ್ಮ ಮೂವ್ಮೆಂಟ್ಸ್ ಅನ್ನು ನಾವು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾ ಇದ್ದೇವೆ. It refers to not only rowdy sheets but also bike theft ಮಾಡುವವರು, ಕಳ್ಳತನ ಮಾಡುವವರು, ಹೆಚ್ ಪಿ ಡಿ ಮಾಡುವವರು ಎಲ್ಲರ ಮೇಲೂ ನಾವು ಈ ರೀತಿ ನಿಗಾ ವಹಿಸ್ತೇವೆ. ನಿಮ್ಮ ಚಲನವಲನಗಳನ್ನು ನಾವು ರೆಕಾರ್ಡ್ ಮಾಡಿಕೊಂಡು ತಾಂತ್ರಿಕ ವ್ಯವಸ್ಥೆಯನ್ನು ಯೂಸ್ ಮಾಡಿಕೊಂಡು ನಿಮ್ಮ ಮೂವ್ಮೆಂಟ್ಸ್ ಅನ್ನು ನಾವು ಅಬ್ಸರ್ವ್ ಮಾಡಿ ನಿಮ್ಗೆ ಬೆನ್ನತ್ತೇವೆ ನಾವು. ಸೊ ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ, ನಾವು ಸತತ ನಿಮ್ಮನ್ನ ವಾಚ್ ಮಾಡ್ತಾ ಇರ್ತೇವೆ. ಅದಲ್ಲದೆ ನಮ್ಮ ಬೀಟ್ ಪೊಲೀಸರು ಕೂಡ ನಿಮ್ಮ ಮನೆಗಳಿಗೆ ವಿಸಿಟ್ ಮಾಡ್ತಾರೆ. ಯಾವ್ದಾದ್ರು ಒಂದು ದಿನ ನಾವು ಡಿವೈಎಸ್ಪಿಗಳು ಒಂದು ತೀರ್ಮಾನ ತಗೊಂಡು ಯಾವ ನೈಟ್ ನಿಮ್ಮ ಮನೆಗಳ ಮೇಲೆ ದಾಳಿ ಮಾಡ್ತೇವೆ ನಮ್ಗೆ ಗೊತ್ತಿಲ್ಲ. ಮುಂಚಿತವಾಗಿ ಹೇಳ್ತಾ ಇದ್ದಾರೆ, any time suddenly night time ನಿಮ್ಮ ಮನೆಗಳಿಗೆ ನಾವು ವಿಸಿಟ್ ಮಾಡಿ ನೀವು ಯಾವ ಯಾವ ಆಕ್ಟಿವಿಟೀಸ್ ಅಲ್ಲಿ ತೊಡಗಿಸ್ಕೊಂಡಿದ್ರು, ಮನೆಗಳಲ್ಲಿ ಯಾವ ರೀತಿಯ ಆಯುಧಗಳನ್ನು ಇಟ್ಕೊಂಡಿದ್ರು ನಾವು ಚೆಕ್ ಮಾಡ್ತೇವೆ. ನೀವಿನ್ನೂ ಆಕ್ಟಿವ್ ಆಗಿದ್ದೀರಿ, ವೆಪನ್ಸ್ ಯೂಸ್ ಮಾಡ್ತಾ ಇದ್ದೀರಿ, ದೌರ್ಜನ್ಯ ಮಾಡ್ತಾ ಇದ್ದೀರಿ, ರೌಡಿಸಂ ಮಾಡ್ತಾ ಇದ್ದೀರಿ ಅಂತ ನಮ್ಗೆ ಗೊತ್ತಾದಾಗ ಈ ಜಿಲ್ಲೆಯಿಂದ ನಿಮ್ಮನ್ನು ಗಡೀಪಾರ್ ಮಾಡಕ್ಕೂ ಕೂಡ ನಾವು ಬೇರೆ ಬೇರೆ ಯೋಚನೆ ಮಾಡುವುದಿಲ್ಲ. So be careful.
ಅಂತ ಮಾಡಿ ಸರ್, ಒಂದು ಹೊಡೆದದ್ದು ಕೇಸ್ನ ಹದಿಮೂರು ಜನ ಅದಾರ ಸರ್.
ಏನ್ ಇಷ್ಟು ರೌಡಿ ಶೀಟ್ ಇದ್ದಾರೆ? ಯಾರು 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 ಸಿ ಪಿ I ಹೊಡೆದಿದ್ದು?
ಸಿ ತೋರ್ಲೆವಾಡಿದವ್ರು ಅದಾರ ಸರ್.
ಪರವಾಗಿಲ್ಲ.
ಪೊಲೀಸ್ ಮೇಲೆ ಕೈ ಹಾಕ್ತೀರಿ, ಯಾವ ಕೆಲಸ ಮಾಡ್ತಿದ್ದಾರೆ ಇವರು?
ಎನ್ ಡಿ ಪಿ ಎಸ್ ಕೇಸ್ನಾಗ ಹೋದಾಗೆ
ಈಗ ಏನ್ ಕೆಲಸ ಮಾಡ್ತಿದ್ದಾರೆ?
ಸರ್, ಈ ಹೊಲ್ದಾಗ ಕೆಲಸ ಮಾಡ್ತಾರೆ ಸರ್. ಇಲ್ಲಿ
ಹೆಂಗ್ ಸಿಗ್ತದೆ? ಯಾವ ಯಾರ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾರೆ ಇವರು?
ಅವ್ರವ್ರ ಹೊಲ್ದಾಗ ಕೆಲಸ ಮಾಡ್ತಾರೆ ಸರ್.
ಮಹಾರಾಷ್ಟ್ರ ಲಿಮಿಟ್ಸ್ದಾಗ ಹಳ್ಳಿ ಅದು.
ಆ ಥೋರ್ಲೆವಾಡಿ ಅಂತ ಬಾರ್ಡರ್ ಮೇಲೆ ಬರುತ್ತೆ ಸರ್.
ಉಮರ್ಗ ನಿಯರ್.
ಬಾರ್ಡರ್ ಮಹಾರಾಷ್ಟ್ರ ಹಳ್ಳಿ.
ಉಮರ್ಗ ತಾಲೂಕು, ಉಮರ್ಗ ತಾಲೂಕು.
ಇವ್ರನ್ನ ವಾಚ್ ಮಾಡ್ತೀರಿ, ವಾರಕ್ಕೊಂದ್ಸತಿ ಕರೀರಿ, ವಾರಕ್ಕೊಂದ್ಸತಿ ಕರೀರಿ, ಅಬ್ಸರ್ವ್ ಮಾಡ್ತೀರಿ.
Yes sir.
ಆ ಕಡೆ.
ಏನೇ ಇಷ್ಟಿಷ್ಟು ವಯಸ್ಸಿದೆ, ಏನ್ ಬದಲಾವಣೆ ಆಗಿಲ್ಲ?
ಏನ್ ಕೇಸ್?
ಆಕಳು ಕಳ್ಳತನ.
सर, थोड़ा हाथ थोड़ा पीछे।
ಏನ್ ನಿನ್ ಮೇಲೆ ಏನ್ ಕೇಸ್? ಎಷ್ಟು ಜನ ಇದ್ದಾರೆ ನಿನ್ನೊಟ್ಟಿಗೆ? ಎಲ್ಲಿದ್ದಾರೆ ಆ ಮೂರು ಜನರು?
ಇಲ್ಲೇ.
ಏನ್ ಕೆಲಸ ಮಾಡ್ತಿದ್ದೆ ಮತ್ತೀಗ?
ಈಗ ಮಿಸ್ತ್ರಿ ಕೆಲಸ.
ಯಾರೇ ನಿನಗೆ ಕೆಲಸ ಕೊಟ್ಟಿದ್ದ ರಾಬರಿ ಮಾಡುವವನಿಗೆ? ಹ್ಮ್ ಯಾರು ನಿನಗೆ ಕೆಲಸ ಕೊಟ್ಟಿದ್ದೆ? ಏನ್ ಕೇಸ್ ಇದೆ ನಿನ್ ಮೇಲೆ? ಹಾ,
ನಾಲ್ಕೈ ಒಂದು ಹದಿನೈದು ದಿನದ ಮೇಲೆ.
ಏನು ಸೊಸೈಟಿ ಪೀಸ್ಫುಲ್ ಆಗಿರೋದಿಲ್ಲ, ಸಮಾಜ ಶಾಂತಿಯುತವಾಗಿರೋದು ಇಷ್ಟ ಇಲ್ಲ ನಿನ್ಗೆ? ಕಮ್ಯುನಲ್ ಗಲಭೆ ಆಗುವಾಗ ನೀನ್ ನೀನ್ ಯಾಕಿದ್ದೀಯಲ್ಲಿ?
ಫಂಕ್ಷನ್ ಬಂದಿತ್ತು ಮನೆಗೆ ಮನೆಗೆ.
ಸಮಾಜದಲ್ಲಿ ಶಾಂತಿಯುತವಾಗಿರ್ಬೇಕು ಇಷ್ಟ ಇಲ್ಲ ಅಂದ್ರೂ ನೀನು ಹೊರಗಡೆ ಹೋಗು. ಯಾಕೆ? ಎಲ್ಲಿದೆ ಕ್ಯಾಪ್? ಎಲ್ಲಿದೆ ನಿಂದು? ನೀನು ಫ್ಯಾಷನ್ ಶೋ ಅನ್ಕೊಂಡಿದ್ದೆ ನೀನು? ಏನ್ ಕೆಲಸ ಮಾಡಿದ್ದೆ? ಏನ್ ಕಳ್ತನ ಮಾಡಿದ್ದೆ?
क्या काम करता बोल रहे? चश्मा ईरानी सर,
ಏನ್ ಕೇಸ್ ಇದೆ ಅವನ ಮೇಲೆ?
जब किस ಮೂರು ಮೂರು
ಎಷ್ಟಿವೆ? ಹಾ ಹಾ ಮತ್ತೆ ಕ್ಯಾಪು. ಏನ್ ನಗ್ತಾ ಇದೆಯೇನು?
हाथ जोड़ साहब के
ನಗ್ತಾ ಇದೆಯೇನು? ನಗ್ತಾ ಇದೆಯೇನು? ಮೂರು ಕೇಸಸ್ ಆದ್ರೂ ಬದಲಾವಣೆ ಆಗಿಲ್ಲ ನೀನು, ಪರಿವರ್ತನೆ ಬಂದಿಲ್ಲ ಮೂರು ಕೇಸಸ್ ಆದ್ರೂ. ಮತ್ತೆ ಕ್ಯಾಪ್ ಹಾಕೊಂಡು ಬರ್ತೀನಿ ನೀನು? ಯಾರು ನಿನ್ನ ಗ್ರೂಪ್ ಅವ್ರು ಯಾರು? ಹಾ, ಯಾರು ರೀ ಇವನು? ಇವನೊಟ್ಟಿಗೆ ಯಾರು?
इनका बेटा है रे.
ಕ್ಯಾಪ್ ಹಾಕೊಂಡು ಬರ್ತೀನಿ ನೀನು? ಯಾವ ಕೇಸು? ಹಾ ಹಾ ಏನು ಇನ್ನೂ ಮಟ್ಕ ಮಾಡ್ತಾ ಇದೀಯ ನೀನು? ಹಾ, ಎಲ್ಲಿ ಏನ್ ಮಾಡ್ತಾ ಇದ್ದಾನೆ ಇವನು? ಬಿಟ್ಟಿದ್ದಾನಿಲ್ವಾ ಓಸಿ ಮಟ್ಕ? ನಿಂದು ನಿಂದು ಹಾ ಎಷ್ಟು ಮರ್ಡರ್ ಕೇಸ್ಗಳು? ಯಾವಾಗ ಓಪನ್ ಆಗಿದೆ ರೌಡಿ ಶೀಟ್? ಹಾ, ಮತ್ತೆ ಯಾಕೆ ಕ್ಲೋಸ್ ಮಾಡಿಲ್ಲ? ಬೇಲ್ ಹೆಂಗ್ ಸಿಕ್ತಿದೆ ನಿನಗೆ? ಹಾ, ಹೆಂಗ್ ಸಿಗ್ತದೆ ನಿನಗೆ ಬೇಲ್ ಫಸ್ಟ್? ನಿಂದೇನು? ಎಲ್ಲಿ ನೋಡಿದೆ? ಹಾ, ಯಾವ ಕೇಸ್?
ಸಾಹೇಬ್ರು ಎಲ್ಲಿ ನೋಡ್ಯಾರ ನಿನ್ನ?
ಅನಿಲ್ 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 ಗೊಡ್ಡನವ್ರು
ಏನ್ ಕೇಸ್?
ಅನಿಲ್ ಅಂತ ಹೇಳಿ ಸಿಂದಗಿದಾವ ಸರ್.
ಅನಿಲ್ ಗೊಡ್ಡನವ್ರು ಸಿಂದಗಿ.
ಎಲ್ಲರೂ
ಎಲ್ಲ ಇವರೆಲ್ಲ ಎಮ್ ಒ ಬಿಗಳು.
ನೈಟ್ ಮನೆಗೆ ಹೋಗಿ ವಾಚ್ ಮಾಡು.
Yes sir.
ಮಾಡ್ತೀನಿ. ಏನ್ ನಡೀತಿ?
ಯಾರು?
ಮೊಹಮ್ಮದ್ ಕಬೀರ್. ಇವಂದ
ಹಾ, ಏನು ಏನು ಎನ್ ಡಿ ಪಿ ಎಸ್?
ಹಾಂ ಗೋವಿಂದ. ಇದು ಪಟ್ನೆ.
ಏನು ಸಾಗಣೆ ಮಾಡ್ತಿದ್ದೆ ನೀನು?
ಎಷ್ಟು ಸೀರಿಯಲ್ ನಂಬರ್ ಎಷ್ಟು?
ಪಾನಿಪುರಿ ಬಂಡಿಗೂ ಎನ್ ಡಿ ಪಿ ಎಸ್ಗೆ ಸಂಬಂಧ ಏನು?
ಹ್ಞೂ, ಮೊಹಮ್ಮದ್ ಫೈವ್.
ಹಾ, ಏನ್ ಕೇಸ್ ಇದೆ ನಿನ್ ಮೇಲೆ ಅದು ಹೇಳು.
ಸೀರಿಯಲ್ ನಂಬರ್ ಹೇಳು.
ಕೇಸ್ ಏನು ಹೇಳೋದ್ರ ಬಗ್ಗೆ ಏನ್ ಕೇಸ್ ಏನ್ ಸಿಗ್ತೀನಿ ಅಂತ ಹೇಳು. ಯಾವಾಗ
ಹಾ, ಯಾವ ಎನ್ ಡಿ ಪಿ ಎಸ್? ಗಾಂಜಾನಾ, ಪೌಡರಾ, ಯಾವುದು? ಎಲ್ಲಿ ಸಿಗ್ತಾ ಇದೆ ನಿನಗೆ ಗಾಂಜಾ?
ಹ್ಞೂ, ಹಾಂ, ಹೆಸರು ಹೇಳು, ಯಾವ್ದು ಗೊತ್ತಿಲ್ಲ.
ಹಾ, ಸುಮ್ಮನೆ ಎಷ್ಟು ಕೇಸ್ ಹಾಕಿದ್ದಾರೆ? ಎರಡು ಕೇಸ್ ಸುಮ್ಮನೆ ಯಾಕೆ ಹಾಕ್ತಾರೆ?
ಏನೇನು?
ಹಾ, ಎರಡು ಕೇಸ್ ಸುಮ್ಮನೆ ಯಾಕೆ ಹಾಕ್ತಾರೆ? ಏನ್ ಕೆಲಸ ಮಾಡ್ತಿದ್ದಿ ಈಗ? ಎಷ್ಟು ಕಳ್ಳತನ ಮಾಡಿದ್ವಿ? ಎಷ್ಟು ಕೇಸ್ಗಳಿವೆ ನಿನ್ನ ಮೇಲೆ?
ಒಂದು ಎರಡು ಐಟಮ್ ಇದೆ.
ಯಾರು ಇನ್ನೂ ಆಕ್ಟಿವ್ ಯಾರಿದ್ದಾರೆ? ಏ, ನೀನೇನ ಮಾಡಿದ್ದೆ? ಮತ್ತೆ ರೌಡಿ ಶೀಟ್ ಹಾಕಿದೆ ನಿನ್ನ
ಸರ್
ನಿಂದೇನು?
ಗಾಂಜಾ ಇಲ್ಲ ಸರ್.
ಹಾ, ಮತ್ತೆ ಯಾವ ಕೇಸ್ ಇದೆ? ಎಷ್ಟು ಸುಳ್ಳು ಕೇಸ್ ಹಾಕ್ತಾರೆ ನಿನ್ನ ಮೇಲೆ?
ನಾಲ್ಕು N D P S case sir ಅವ್ನು.
ಎಷ್ಟು ಸುಳ್ಳು ಕೇಸ್ ಹಾಕ್ತಾರೆ ನಿನ್ನ ಮೇಲೆ?
ಎರಡು ತೆಲಂಗಾಣದಾಗ ಅದ ಸರ್,
ಇದು ಸರ್, ಇದು ಆ್ಯಕ್ಚುಲಿ
ಮತ್ತೆ ಎರಡು ಅವರು ಸುಮ್ಮನೆ ಹಾಕಿದ್ದಾರೆ, ನಾವು ಸುಮ್ಮನೆ ಹಾಕಿದ್ದೇವಾ?
ಎರಡು ಕರ್ನಾಟಕ, ಒಂದು ಮಂಟಾಳ, ಒಂದು ಮುಳುಗಿ.
ಎರಡು ಎರಡು ರಾಜ್ಯಗಳಲ್ಲಿ ಸುಮ್ಮನೆ ಹಾಕ್ತಾರೆ ನಿನ್ನ ಮೇಲೆ.
Fit N D P S.
Sir, ಇದು ಎರಡು ಸಾವಿರ ಹನ್ನೊಂದು ಹನ್ನೆರಡರದಾಗ ಆಗಿತ್ತು ಸರ್. ಅದ್ರ ಮೇಲೆ ಪೂರ ಇದು ರಾಜಕೀಯ ಇದ್ರ ರಾಜಕೀಯ ಇದ್ರ ಮೇಲೆ ಮಾಡಿದ್ವಿ ಸರ್.
ಏನು ಎರಡು ರಾಜ್ಯಗಳು ಸುಮ್ಮನೆ ಹಾಕ್ತಾರೆ ನಿನ್ನ ಮೇಲೆ ಕೇಸ್ಗಳು? ಬಾಯಿ ಮುಚ್ಚು.
ಏ, ತೆಲಂಗಾಣದಾಗ ಯಾವ ರಾಜಕೀಯ ಐತೆ?
ಏ, ಮುಂದೆ ಬರಲ್ಲ.
ಯಾರು ಅವನು? ಸಂಗಮೇಶ್ ಗ್ರೂಪ್ ಯಾರು? ಏನು ನಿನ್ನ ಹೆಸರು?
ಇವು ಸಂಗಮೇಶ್ ಸರ್, ಚಿಂಚೋಳಿ ಸಂಗಮೇಶ್ ಸರ್.
ಹಾ ಹಾ
ಆ ಸಂಗಮೇಶನ್ ಗ್ರೂಪ್ದವ್ರೆಲ್ಲ ಮೂರು ಮಂದಿ ಗ್ರೂಪ್ ಅದ ಸರ್.
ಹಾ ಮತ್ತೆ ಆಪೋಸಿಟ್ ಗ್ರೂಪ್ ಯಾವ್ದು?
ಅಪೋಸಿಟ್ ಯಾವ್ದಿಲ್ಲ ಸರ್.
ಅವ್ರ ತಮ್ಮ
ಪ್ರದೀಪ್
ಪ್ರದೀಪ್ ಎಲ್ಲಿದ್ದಾನ ಅವನು?
ಪ್ರದೀಪ ಎಷ್ಟೇ ಸರ್, ಅಬ್ಸ್ಕಂಡಿಂಗ್ ಸರ್,
ಪ್ರದೀಪ್ ಎಲ್ಲಿದ್ದಾನ ಅವನು?
ಬಿಟ್ಟಾನ ಸರ್.
ಅಬ್ಸ್ಕಂಡಿಂಗ್ sir.
ಯಾಕೆ ಹಿಡ್ದಿಲ್ಲ ಅವನಿಗಿನ್ನು?
ಅವ ಇಲ್ಲ ಸರ್, ಬಟ್ ಇರ್ತೇವೆ ಸರ್.
ಯಾಕೆ ಹಿಡ್ದಿಲ್ಲ ಅವನಿಗಿನ್ನು? ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡ್ತಾರೆ ಪೊಲೀಸರು?
ಇಪ್ಪ ಇಪ್ಪತ್ತು ಇಪ್ಪತ್ತು ವರ್ಷದ ಹಿಂದದ ಸರ್.
ಅದೇನಯ್ಯ, ಬೇರೆಯವರು ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡಿದಾರೆ ಪೊಲೀಸರು?
ಸರ್, ಅವು ಮಾಡಿರಿ, ನಾವು ಹೊಡೆದ್ರಿ ನಸೀಬ.
ನಿನಗೆ ಯಾಕೆ ಟಾರ್ಚರ್ ಮಾಡಿದಾರೆ ಅಂತ ಕೇಳ್ತಾ ಇದ್ದೆ ನಾನು.
ಈಗ ಅದು ದೇವ್ರಿಗೆ ದೇವ್ರಿಗೆ ಗೊತ್ತಿರಿ. ನಾ ಏನು ಹೇಳ್ತೀನಿ ಸರ್, ಟಾರ್ಚರ್ ಮಾಡ್ರು
ಏನ್ ಕೇಸ್ ಇದೆ ಅವನ ಮೇಲೆ?
Sir, three fifty three sir.
ನಂಗೆ ಆರಾಮ ಇಲ್ದ್ರ ಭೀ ಎಳ್ಕೊಂಡ್ರಿ ಸರ್. ನಂಗೆ ಫಿಟ್ಸ್ ಆಗ್ಯದ.
ಆರಾಮಿಲ್ಲದೆ ಇದ್ರೂ ಪೊಲೀಸರ ಮೇಲೆ ಕೈ ಹಾಕಿದ್ದೀನಿ ನೀನು.
ಇಲ್ಲ, ಅದು ಇಪ್ಪತ್ತು ವರ್ಷದ ಹಿಂದದ ಸರ್. ನಂಗೆ ಇದಾಗಿಲ್ಲ ರೀ, ನನ್ನ ಮೈಂಡ್ ಬರೋಬ್ಬರಿ ಇರಲ್ಲ ರೀ.
ಮತ್ತೆ ಈಗ ಚೆನ್ನಾಗಿ ಮಾತಾಡ್ತಿದ್ಯಲ್ಲ.
ಈಗ ಚೆನ್ನಾಗಿದ್ರಿ ಸರ್. ಈಗ ನೋಡ್ರಿ, ನಂಗೆ ಫಿಟ್ಸ್ ಬರ್ತದೆ ಸರ್.
ಸೈಕೋ ಸರ್.
ಎಲ್ಲಿ ಮನೆ ನಿಮ್ದು? ಏನ್ ಕೇಸ್ ಆಗಿದೆ ಅಲ್ಲಿ? ಹಾ, ಏನು ಕೇಸ್ ಆಗಿದೆ ಅಂತ ಕೇಳಿದೆ ನಾನು.
ಮರ್ಡರ್ ಆಗಿತ್ತು ಸರ್.
ಮತ್ತೆ ಅದು ಹೇಳ್ಬೋದಲ್ಲ. ಎಷ್ಟು ಮರ್ಡರ್ಗಳು ಮಾಡಿದ್ದೆ?
ಸರ್.
ಹಾ, ಮತ್ತೆ ಯಾಕೆ ಹಾಕಿದ್ದಾರೆ ನಿನ್ ಮೇಲೆ ರೌಡಿ ಶೀಟ್?
ಹಾಸ್ಪಿಟಲ್ದಾಗ ಇದ್ದೆ ಸರ್.
ಸುಮ್ ಸುಮ್ಮನೆ ಹಾಕ್ತಾರಾ?
ಇಲ್ಲ, ಇವ್ರಿಗೆ ಹಾಸ್ಪಿಟಲ್ಗೆ ಒಯ್ದಿದ್ದೇವೆ.
ಮತ್ತೆ ಸುಮ್ ಸುಮ್ಮನೆ ಹಾಕಿದ್ರೆ ಅಪ್ಲಿಕೇಶನ್ ಕೊಡು, ಕ್ಲೋಸ್ ಮಾಡ್ತೀನಿ.
ಇಲ್ಲ ಸರ್, ಇಲ್ಲ, ಹಾಸ್ಪಿಟಲ್ಗೆ ಒಯ್ದಿದ್ದೇವೆ.
ಬಾಯಿ ಮುಚ್ಕೊ.
ಏನು ಎಲ್ಲಿದೆ ನಿನ್ನ ಗ್ಯಾಂಗು? ಆ ಕೇಸಲ್ಲಿ ನಿನ್ನೊಟ್ಟಿಗೆ ಎಷ್ಟು ಜನರಿದ್ದಾರೆ?
ನಾವು ನಾವು
ಮತ್ತೆ ನಾಲ್ಕು ಜನರ ಮೇಲೆ ಸುಮ್ಮನೆ ಹಾಕ್ತಾರಾ?
ಇಲ್ಲ ಸರ್, ನಾ
ಇಲ್ಲ ಸರ್, ನಾವು ಅಲ್ಲಿ ಅಲ್ಲಿ ಸ್ಪಾಟ್ ಮ್ಯಾಗ ಇದ್ದಿಲ್ಲ ಸರ್.
ಜೈಲು ಹೋಗಿದ್ದಿ?
ಹಾಂ, ಹೋಗಿದ್ದೆ ಸರ್.
ಬೇಲ್ ಯಾರು ಕೊಟ್ಟಿದ್ದಾರೆ?
ಹಾಂ ಸರ್.
ಬೇಲ್ ಹೆಂಗೆ ಬಂತು ನಿನಗೆ?
ಬೇರೆ ವಕೀಲರು
ಹಾಂ, ಹೆಂಗೆ ಬಂತು ನಿನಗೆ?
ಸರ್, ಅಲ್ಲಿ ಸ್ಪಾಟ್ ಮ್ಯಾಗ ನಾವು ಇದ್ದಿಲ್ಲ ಸರ್.
ಮತ್ತೆ ಯಾರಿದ್ದಾರೆ?
ಇವ್ರಿಗೆ ಹಾಸ್ಪಿಟಲ್ಗೆ ಒಯ್ದೇವು ಸರ್ ನಾವು.
ಯಾರಿದ್ದಾರೆ ಅಂತ ಕೇಳಿದೆ ನಾನು.
ಇವ್ರು ಇದ್ದರು ಸರ್.
ಸತ್ತವನು ಯಾರು?
ಆನಂದ್.
ಆನಂದ್ ಸರ್.
ಅವನು ಏನು ಸಂಬಂಧ?
ಇಲ್ಲ ಸರ್.
थोड़ा पीछे
ನೋಡ್ರಿ, ನಿನ್ನೆ ಕೇಳಿದ್ರೆ ನೋಡ್ರಿ, ನಿನ್ನೆ ಕೇಳಿದ್ರೆ.
ನಮ್ಮ
ಏನು ನಿನ್ನ ಮೇಲೆ ಏನು ಕೇಸ್?
ಮಗ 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 ಸುಮಾರು ಎಳ ತೇಳ इधर इधर
ವಯಸ್ಸಾಗಿದೆ. ನಿಂದೇನು ಕೇಸು? ನೀನು ಹೆಂಗೆ ಬೇಲ್ ಮೇಲೆ ಹೊರಗಡೆ ಬಂದಿದ್ದೀನಿ ನೀನು? ಹೆಂಗೆ ಬೇಲ್ ಮೇಲೆ ಹೊರಗಡೆ ಬಂದಿದ್ದೀನಿ ನೀನು? ಎಷ್ಟು ಜನ ಇದ್ದಾರೆ ನಿನ್ನೊಟ್ಟಿಗೆ?
ಮೂವರು ಇದ್ದೇವೆ.
ಎಲ್ಲಿದ್ದಾರೆ ಆ ಮೂರು ಜನರು?
ಇಲ್ಲ, ಇವಾಗ ಕೃಷ್ಣ.
ಏನು ಕೆಲಸ ಮಾಡ್ತಿದ್ದೆ ಮತ್ತೀಗ?
ಈಗ ಮಿಸ್ತ್ರಿ ಕೆಲಸ.
ಯಾರೇ ನಿನಗೆ ಕೆಲಸ ಕೊಟ್ಟಿದ್ದು ರಾಬರಿ ಮಾಡುವಂಗೆ? ಹ್ಞೂ, ಇದು ಯಾವ ಕೇಸು? ಹಾ, ಯಾವ ಚೋರಿ? ಹಾ, ಏನು ಚೋರಿ ಮಾಡಿದ್ದೆ ನೀನು?
ಕ್ಯಾಟಲ್ ತೆಪ್ಟ್ ಸರ್, ಕ್ಯಾಟಲ್ ತೆಪ್ನಾಗ ಸರ್.
ಯಾವ ಊರು ನಿನಗೆ? ನಿಮ್ಮ ಗುರು ಗ್ರೂಪಲ್ಲಿ ಯಾರಿದ್ದಾರೆ?
ನಿಮ್ಮ ಗ್ರೂಪ್ ಮೆಂಬರ್ ಯಾರಿದ್ರು ನಿಮ್ಮ ಜೊತೆ ಇದ್ದಾರೆ?
ಏ ಯಾರು ಯಾರು ಕುರುಬರು ಕೇಳಿಗೆ ಅದು ಊರು ತೋರಿಸಿ ನನಗೆ. ರೌಡಿ ಶೀಟ್ಗಳು ಎಲ್ಲಿದ್ದಾರೆ ತೋರಿಸಿ.
ಆ ಕಡೆ ನಡ್ರಿ ಸರ್.
ತೋರಿಸಿ, ಆ ರೌಡಿ ಶೀಟ್ಗಳು ಎಲ್ಲಿದ್ದಾರೆ? ಇವತ್ತು ಇಡೀ ಬೀದರ್ ಜಿಲ್ಲೆಯಲ್ಲಿ ಇರುವಂತಹ ರೌಡಿ ಶೀಟರ್ಗಳು ಪ್ಲಸ್ ಎಂ ಒ ಬಿಗಳ ರೌಡಿ ಪೆರೇಡ್ ನಡೆದಿದ್ದೇವೆ ನಡೆಸಿದ್ದೇವೆ. ಒಟ್ಟಿನಲ್ಲಿ ಬೀದರಲ್ಲಿ nine hundred and sixty six rowdy sheeters ಇದ್ದಾರೆ. ಒಂದು ಸಾವಿರ ನಲವತ್ತ್ಮೂರು ಎಂ ಒ ಬಿಗಳಿದ್ದಾರೆ. ಎಂ ಒ ಬಿಗಳಂದಾಗ ಬೇರೆ ಬೇರೆ ಕಳ್ಳತನಗಳು, ಬೈಕ್ ಕಳ್ಳತನಗಳು, ಮನೆ ಕಳ್ಳತನಗಳು, ರಾಬರಿ, ಕುರಿ ಕಳ್ಳತನ, ಪ್ರಾಣಿಗಳ ಕಳ್ಳತನ, ಈ ರೀತಿ ಸುಮಾರು ಕಳ್ಳತನಗಳಲ್ಲಿ ತೊಡಗಿಸ್ ತೊಡಗಿಸಿಕೊಂಡಿದ್ದವರ ಮೇಲೆ ನಾವು M O B sheets open ಮಾಡಿದ್ದೇವೆ. ಅವರಲ್ಲಿ ಸುಮಾರು ಮೂವತ್ತು ಶಾ ಮೂವತ್ತು ಶೇಕಡ ಮೂವತ್ತು ಜನರು ಇವತ್ತು ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ. ಹಾಗೂ ಒಂಬತ್ತು ನೂರ ಅರವತ್ತಾರು ರೌಡಿ ಶೀಟ್ಗಳಲ್ಲಿ ಕೂಡ ಶೇಕಡ ಮೂವತ್ತು ಇವತ್ತು ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ. ರೌಡಿ ಪೆರೇಡ್ಗೆ ಹಾಜರಾಗಿದ್ದಾರೆ ಅಂದರೆ ಕಾನೂನನ್ನು ಗೌರವಿಸಿ ನಮ್ಮ ನಿಯಂತ್ರಣಕ್ಕೆ ಒಳಪಟ್ಟು ಇವತ್ತು ರೌಡಿ ಶೀಟ್ ರೌಡಿ ಪೆರೇಡ್ಗೆ ಬಂದಿದ್ದಾರೆ ಅಂತ ನಾವು ಪರಿಗಣಿಸ್ತೇವೆ. ಯಾರು ರೌಡಿ ಪೆರೇಡ್ಗೆ ಬಂದಿಲ್ವೋ ಅವ್ರು ಇನ್ನೂ ಕಾನೂನು ಬಾಹಿರವಾಗಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ನಾವು ನಂಬ್ತೇವೆ. ಸೊ ಅಂಥವ್ರ ಮೇಲೆ ಇನ್ನೂ ಹೆಚ್ಚಿನ ನಿಗಾ ವಹಿಸಿ ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ರೌಡಿ ವರ್ತನೆಯನ್ನ, ರೌಡಿಸಮ್ ಅನ್ನ ಮಟ್ಟ ಹಾಕಬೇಕನ್ನುವ ನಿಟ್ಟಿನಲ್ಲಿ ನಮ್ಮ ಬೀದರ್ ಪೊಲೀಸರು ಕಾರ್ಯಾಚರಣೆ ನಡೆಸ್ತೇವೆ. ಅದಕ್ಕಾಗಿ ಸಾರ್ವಜನಿಕರು ಹಾಗೂ ಮೀಡಿಯಾದವರು ಕೂಡ ನಮಗೆ ಕೋಆಪರೇಷನ್ ನೀಡಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.